ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬೆಳಗಿನ ತಿಂಡಿಗೆ ಮಸಾಲ ಈರುಳ್ಳಿ ದೋಸೆ ಮಾಡಿ ತೋರಿಸ್ತಾ ಇದ್ದೇನೆ. ಈ ದೋಸೆ ತಿನ್ನಲಿಕ್ಕೆ ಚಟ್ನಿ ಸಾಂಬಾರು ಏನು ಬೇಕಾಗಿಲ್ಲ, ಬರೀ ದೋಸೆ ತಿಂದರೂ ತುಂಬಾ ರುಚಿ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡುವ. ಇಲ್ಲಿ ಮೊದಲಿಗೆ ನಾನು ಎರಡು ಕಪ್ಪು ದೋಸೆ ರೈಸ್ ತಗೊಂಡಿದ್ದೇನೆ. ಇದನ್ನು ಎರಡು ಮೂರು ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದ ನಂತರ ಇದಕ್ಕೆ ನೀರು ಹಾಕಿದನ್ನು ಐದರಿಂದ ಆರು ಗಂಟೆಯವರೆಗೆ ಇದನ್ನು ನೆನೆಯಲಿಕ್ಕೆ ಬಿಡಬೇಕು. ನಾನಿದನ್ನು ರಾತ್ರಿ ನೆನೆ ಹಾಕಿದ್ದೇನೆ, ಬೆಳಿಗ್ಗೆ ದೋಸೆ ಮಾಡಲಿಕ್ಕಿದೆ. ಹಾಗಾಗಿ ಈಗ ಬೆಳಿಗ್ಗೆ ನೆನೆ ಹಾಕಿದ ಈ ದೋಸೆ ರೈಸಲ್ಲಿರುವ ನೀರನ್ನೆಲ್ಲ ತೆಗೆದು ಇನ್ನೊಮ್ಮೆ ಎರಡು ಸಲ ಚೆನ್ನಾಗಿ ತೊಳೆದು ತರಬೇಕು. ಮೊದಲಿಗೆ ಮಿಕ್ಸಿ ಜಾರಿಗೆ ಇಲ್ಲಿ ನಾನು ಕಾಲು ಕಪ್ಪು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಈ ದೋಸೆ ಮಸಾಲ ಹಾಕಿ ಮಾಡುವಂಥದ್ದು, ಹಾಗಾಗಿ ನಾನಿಲ್ಲಿ ಒಂದು ಚಮಚದಷ್ಟು ಕೊತ್ತಂಬರಿ ಬೀಜ ಹಾಕಿದ್ದೇನೆ. ಹಾಗೆಯೇ ಅರ್ಧ ಚಮಚದಷ್ಟು ಜೀರಿಗೆ, ಎರಡು ಒಣಮೆಣಸು ಹಾಕ್ತಾ ಇದ್ದೇನೆ. ಹಾಗೆಯೇ ಕಾಲು ಚಮಚದಷ್ಟು ಅರಶಿನ ಪುಡಿ ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿ, ಹಾಗಾಗಿ ಇಲ್ಲಿ ಎರಡು ಕಪ್ ರೈಸಿಗೆ ಎರಡು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಈಗ ಮೊದಲಿಗೆ ಸ್ವಲ್ಪ ನೀರು ಹಾಕಿ, ಒಂದು ಅರ್ಧ ಕಪ್ನಷ್ಟು ನೀರು ಹಾಕಿ ಈರುಳ್ಳಿ ಮತ್ತು ಮಸಾಲೆಯನ್ನು ಗ್ರೈಂಡ್ ಮಾಡಿ ತರಬೇಕು. ನೋಡಿ, ಈ ರೀತಿ ಗ್ರೈಂಡ್ ಮಾಡಿದ್ದೇನೆ. ಗ್ರೈಂಡ್ ಮಾಡಿದ ಮಸಾಲೆ ಜೊತೆ ಈ ರೈಸನ್ನು ಕೂಡ ಹಾಕಿಕೊಳ್ಬೇಕು. ನಾನು ಎರಡು ಸಲ ಮಾಡಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಇದಕ್ಕೆ ಈಗ ನೀರು ಹಾಕಲಿಕ್ಕಿಲ್ಲ, ಈರುಳ್ಳಿಯ ನೀರು ಬಿಟ್ಟದ್ದು ಸಾಕಾಗ್ತದೆ. ಬೇಕಿದ್ರೆ ನೋಡಿ ಹಾಕಿಕೊಂಡ್ರೆ ಆಯಿತು. ಇದನ್ನು ನುಣ್ಣಗೆ ನೋಡಿ ಈ ರೀತಿ ಗ್ರೈಂಡ್ ಮಾಡಿ ತರಬೇಕು. ದೋಸೆ ರೈಸ್ ಗ್ರೈಂಡ್ ಮಾಡುವಾಗ ತುಂಬ ಸ್ಮೂತಾಗಿ ಗ್ರೈಂಡ್ ಮಾಡಿಕೊಳ್ಬೇಕು, ಆಗ ದೋಸೆ ಕೂಡ ಚೆನ್ನಾಗಿ ಬರ್ತದೆ. ಈಗ ಉಳಿದ ಈ ದೋಸೆ ರೈಸನ್ನು ಹಾಕಿಕೊಂಡು ಇದನ್ನು ಕೂಡ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಈಗ ಎರಡನೇ ಸಲ ಎಲ್ಲ ದೋಸೆ ರೈಸ್ ಗ್ರೈಂಡ್ ಮಾಡಿ ಆಯಿತು. ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನೀರು ನಾನಿಲ್ಲಿ ಎರಡು ಕಪ್ನಷ್ಟು ಹಾಕಿದ್ದೇನೆ. ಇದು ತುಂಬ ತೆಳು ಆಗಲಿಕ್ಕಿಲ್ಲ, ನೀರು ದೋಸೆ ನಾವು ಹೇಗೆ ತೆಳು ಮಾಡ್ತೇವೆ ಅಷ್ಟು ತೆಳು ಆಗಬೇಕಾಗಿಲ್ಲ, ಅದಕ್ಕಿಂತ ಸ್ವಲ್ಪ ದಪ್ಪ ಇಟ್ಕೊಳ್ಬೇಕು. ನೋಡಿ, ನಾನು ಈ ಹದಕ್ಕೆ ಇದನ್ನು ತೆಳುವಾಗಿ ಮಾಡಿಕೊಂಡಿದ್ದೇನೆ. ಹೀಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ಹಾಗೆಯೇ ಇದಕ್ಕೆ ಒಂದು ಚಮಚದಷ್ಟು ಸಕ್ಕರೆ ಹಾಕ್ತಾ ಇದ್ದೇನೆ. ಸಕ್ಕರೆ ಹಾಕೋದು ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಸಕ್ಕರೆ ಹಾಕಿದರೆ ದೋಸೆ ಕ್ರಿಸ್ಪಿಯಾಗಿ ರುಚಿಯಾಗಿ ಬರ್ತದೆ. ಹೀಗೆ ಇದಕ್ಕೆ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿದ ಕರಿಬೇವು ಹಾಕ್ತಾ ಇದ್ದೇನೆ. ಇದು ಕೂಡ ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಹಾಕಿದರೆ ಸ್ವಲ್ಪ ಕಲರ್ಫುಲ್ಲಾಗಿ ದೋಸೆ ನೋಡಲಿಕ್ಕೆ ಕೂಡ ಚೆನ್ನಾಗಿರ್ತದೆ, ತಿನ್ನಲಿಕ್ಕೂ ರುಚಿಯಾಗಿರ್ತದೆ.
ಈಗ ನೋಡಿ, ಹಿಟ್ಟನ್ನು ಈ ಹದಕ್ಕೆ ಮಾಡಿ ಇಟ್ಟಿದ್ದೇನೆ. ಇದು ದೋಸೆ ಕಾವಲಿಗೆ ಎಣ್ಣೆ ಹಚ್ಚಲಿಕ್ಕೆ ಒಂದು ಈರುಳ್ಳಿಯನ್ನು ಸಿಪ್ಪೆ ತೆಗೆದು ಈ ರೀತಿ ಸ್ಪೂನನ್ನು ಚುಚ್ಚಿ ಇಟ್ಟಿದ್ದೇನೆ. ಈಗ ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಕಾವಲಿ ಸ್ವಲ್ಪ ಸರಿಯಾಗಿ ಬಿಸಿ ಆಗಬೇಕು. ಆನಂತರ ಇದಕ್ಕೆ ಎಣ್ಣೆಯನ್ನು ಈ ರೀತಿ ಹಚ್ಕೊಳ್ಬೇಕು. ಈಗ ನಾನು ದೋಸೆ ಹಾಕ್ತಾ ಇದ್ದೇನೆ. ದೋಸೆ ನಾವು ನೀರು ದೋಸೆ ಹೇಗೆ ಹಾಕ್ತೇವೆ ಅದೇ ರೀತಿ ಹಾಕಿಕೊಳ್ಬೇಕು. ಸ್ವಲ್ಪ ಇದು ದಪ್ಪ ಇರ್ತದೆ ಅಷ್ಟೇ. ನೀರು ದೋಸೆ ಆದರೆ ನಾವು ತುಂಬ ತೆಳುವಾಗಿ ಮಾಡ್ತೇವೆ. ಈಗ ಇದಕ್ಕೆ ಒಂದು ನಿಮಿಷದವರೆಗೆ ಮುಚ್ಚಳ ಮುಚ್ಚಿದ್ದನ್ನು ಕಾಯಿಸಿಕೊಳ್ಬೇಕು. ಈಗ ಒಂದು ನಿಮಿಷದ ನಂತರ ನೋಡಿ, ದೋಸೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ, ಕಾಣ್ತಾ ಉಂಟು. ನೋಡಿ, ಈ ದೋಸೆಯನ್ನು ಸ್ವಲ್ಪ ಕೆಂಪಗೆ ಆಗುವ ತನಕ ಈ ರೀತಿ ಕಾಯಿಸಿಕೊಳ್ಬೇಕು. ಈ ಮಸಾಲ ಹಾಕಿ ತೆಂಗಿನಕಾಯಿ ಹಾಕಿದ ಈ ದೋಸೆ ಈರುಳ್ಳಿಯ ಪರಿಮಳ ತುಂಬಾ ಚೆನ್ನಾಗಿರ್ತದೆ. ಒಂದು ಸಲ ಇದನ್ನು ಯಾರೆಲ್ಲ ಮಾಡಿ ತಿನ್ನಲಿಲ್ಲ ಈ ದೋಸೆ, ಒಂದು ಸಲ ಮಾಡಿ ನೋಡಿ. ಈಗ ನಾನು ಎರಡನೇ ದೋಸೆ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಮಾಡಲಿಕ್ಕೂ ತುಂಬಾ ಸುಲಭ. ಹಾಗೆ ಬೆಳಿಗ್ಗೆ ನಮಗೆ ಬ್ರೇಕ್ಫಾಸ್ಟಿಗೆ ತುಂಬ ಈಸಿಯಾಗಿ ಮಾಡಿಕೊಳ್ಬೋದು. ಇದನ್ನು ತಿನ್ನಲಿಕ್ಕೆ ಚಟ್ನಿ ಆಗಲಿ ಸಾಂಬಾರಾಗಲಿ ಏನೂ ಬೇಡ. ಈ ದೋಸೆ ತಣ್ಣಗಾದ ನಂತರ ತಿನ್ನೋದಕ್ಕಿಂತ ಸ್ವಲ್ಪ ಬಿಸಿ ಇರುವಾಗಲೇ ತಿನ್ನಬೇಕು, ತುಂಬಾ ರುಚಿ ಆಗ್ತದೆ. ಇದನ್ನು ಒಂದು ಸಲ ಮಾಡಿದವರು ಈ ರೀತಿ ಇನ್ನೊಂದು ಸಲ ಖಂಡಿತ ಮಾಡಿಯೇ ಮಾಡ್ತೀರಾ. ಈಗ ಎರಡನೇ ದೋಸೆ ಕೂಡ ರೆಡಿ ಆಯಿತು. ಇದನ್ನು ಸಂಜೆಯ ಟೀ ಜೊತೆ ಕೂಡ ಮಾಡಿ ತಿನ್ಬೋದು, ತುಂಬಾ ರುಚಿಯಾದ ದೋಸೆ. ನೋಡಿದ್ರಲ್ಲ ಮಸಾಲ ಈರುಳ್ಳಿ ದೋಸೆ ಮಾಡೋದು ಹೇಗೆ ಅಂತ. ಒಂದು ಸಲ ಮಾಡಿ ನೋಡಿ ಹೇಗೆ ಆಗಿದೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಮ್ಮ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತಿನ ಈ ದೋಸೆ ರೆಸಿಪಿ ತಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.